ಇವತ್ತು ಸಂಜೆ ಬರುವಾಗ ಅಂಗಡಿಯಲ್ಲಿ ಫ್ರೆಶ್ ಫ್ರೆಶ್ ತರಕಾರಿ ಕಾಣ್ತಿತ್ತು. ಅದರಲ್ಲಿಯೂ ಈ ಬದನೆ ಮತ್ತು ನುಗ್ಗೆ ನೋಡುವಾಗ ಇವತ್ತು ಅದೇ ಸಾಂಬಾರು ಮಾಡುವ ಅಂತ ಅನ್ನಿಸಿತ್ತು. ಬದನೆ ಫ್ರೆಶ್ ಫ್ರೆಶ್ ಆಗಿತ್ತು ನೋಡಿ. ಹಾಗೆ ಇವತ್ತು ಬದನೆ ಮತ್ತು ನುಗ್ಗೆಕಾಯಿ ಸಾಂಬಾರು ಮಾಡುವ. ಬದನೆಯನ್ನು ಕಟ್ ಮಾಡಿ ನೀರಲ್ಲಿ ಹಾಕಿಡಬೇಕು, ಅದೆಲ್ಲರಿಗೂ ಗೊತ್ತಿರುವಂಥದ್ದೇ. ಬದನೆಯನ್ನು ಕಟ್ ಮಾಡುವಾಗ ಈ ತೊಟ್ಟುಂಟು ನೋಡಿ, ಆ ತೊಟ್ಟಿದು ಒಳಗಡೆದು ತೆಗೆದು ಹೊರಗಡೆದು ಹಾಕಬೇಕಂತೆ. ಇದು ನನ್ನ ಅಜ್ಜಿ ಹೇಳಿದ್ದು, ಅವರು ಮಾಡುವಾಗ ಈ ರೀತಿ ಹಾಕ್ತಿದ್ರು ತೆಗೆದು. ಯಾಕೆ ಅಂದರೆ ಇದು ತುಂಬ ರುಚಿ ಅಂತೆ, ಬದನೆಯ ರುಚಿ ಇರೋದು ಇದರಲ್ಲಿ ಅಂತ ಹೇಳ್ತಿದ್ರು. ಹಾಗೆ ನನಗೆ ಕೂಡ ಹಾಕಿ ಅದು ಅಭ್ಯಾಸ ಆಗಿದೆ. ನಾನು ಕೂಡ ಅದರ ಹೊರಗೆ ಹೊರಗಡೆದು ಬಿಸಾಡೋದಿಲ್ಲ, ಒಳಗಡೆದು ಗಟ್ಟಿ ಇರ್ತದಲ್ಲ ಅದನ್ನು ಮಾತ್ರ ಬಿಸಾಡೋದು. ಮತ್ತು ಬದನೆಯನ್ನು ಕಟ್ ಮಾಡಿ ನೀರಲ್ಲಿ ಹಾಕಿಡೋದು. ನಾನು ಬರೀ ನೀರಲ್ಲಿ ಹಾಕಿಡ್ತೇನೆ, ಸ್ವಲ್ಪ ಹೊತ್ತು ಇಡಬೇಕು, ಯಾಕೆಂದರೆ ಅದರಲ್ಲಿ ಕಣೇರಿರ್ತದೆ. ಮೊದಲೆಲ್ಲ ಸುಣ್ಣ ಹಾಕ್ತಿದ್ರು ನೀರಿಗೆ, ನೀರಿಗೆ ಸುಣ್ಣ ಹಾಕಿ ಅದರ ಕಣೇರೆಲ್ಲ ಬಿಡಲಿಕ್ಕೆ ಬಿಡ್ತಿದ್ರು ಒಂದು ಐದು ಹತ್ತು ನಿಮಿಷ. ನಾನು ಬರೀ ನೀರಲ್ಲಿ ಹಾಕ್ತಾ ಇದ್ದೇನೆ. ಇನ್ನು ಬದನೆ ಎಲ್ಲ ಕಟ್ ಮಾಡಿ ಆದ ನಂತರ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಮೊದಲಿಗೆ ಮಸಾಲೆ ರೆಡಿ ಮಾಡುವ, ಅಷ್ಟೊತ್ತಿಗೆ ಇಲ್ಲಿ ಕಣೇರೆಲ್ಲ ಬಿಡ್ತದೆ ಅಂತ. ಮಸಾಲೆಗೆ ಇಲ್ಲಿ ಒಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ ಒಂದು ಸ್ಪೂನಷ್ಟು, ಆನಂತರ ಇಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾ ಇದ್ದೇನೆ. ನಾನಿವತ್ತು ಕಡಲೆಬೇಳೆ ಹಾಕುವುದಿಲ್ಲ, ನಿಮಗೆ ಬೇಕಾದರೆ ಕಡಲೆಬೇಳೆ ಕೂಡ ಹಾಕಿ. ಆನಂತರ ಸ್ವಲ್ಪ ಕರಿಬೇವು, ಆನಂತರ ಇಲ್ಲಿ ನಾನೊಂದು ಒಂದೂವರೆ ಸ್ಪೂನಷ್ಟು ಬೆಳ್ತಿಗೆ ಅಕ್ಕಿ ಹಾಕ್ತಾ ಇದ್ದೇನೆ. ಆ ಅಕ್ಕಿಯನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಅದಕ್ಕೊಂದು ಸ್ವಲ್ಪ ಚಿಟಿಕೆಯಷ್ಟು ಇಂಗು ಕೂಡ ಹಾಕಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ಇಂಗು ಬೇಗ ಕರಂಚಿ ಹೋಗ್ತದೆ, ಅದಕ್ಕೆ ಮತ್ತು ಇಂಗು ಹಾಕಿದ ನಂತರ ಬೇಗ ಬೇಗ ಮಸಾಲೆ ಎಲ್ಲ ಹಾಕಬೇಕು. ಹಾಗೆ ಇಲ್ಲಿ ಒಂದು ನಾಲ್ಕೈದು ಬೀಜ ಮೆಂತೆ, ಹಾಗೆಯೇ ಖಾರಕ್ಕನುಸಾರವಾಗಿ ಇಲ್ಲಿ ಒಂದು ಎಂಟು ಒಂಬತ್ತು ಮೆಣಸು ತಗೊಂಡಿದ್ದೇನೆ. ಆ ಮೆಣಸಿಗೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಆದ ನಂತರ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅದೆಲ್ಲ ಫ್ರೈ ಆದ ನಂತರ ಕೊನೆಗೆ ಒಂದು ಅರ್ಧ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಿ, ಬಿಳಿ ಎಳ್ಳು ಹಾಕಿದ ನಂತರ ಜಾಸ್ತಿ ಫ್ರೈ ಮಾಡಬಾರ್ದು, ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಈ ಫ್ರೈ ಮಾಡಿಟ್ಟಂತೆಲ್ಲ ಮಸಾಲವನ್ನು ಹಾಕಿ, ಸ್ವಲ್ಪ ತೆಂಗಿನಕಾಯಿ, ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ಹಾಕಿದ್ದೇನೆ. ಅನಂತರ ಸ್ವಲ್ಪ ತರಿತರಿಯಾಗಿ ಇದನ್ನು ಗ್ರೈಂಡ್ ಮಾಡಿ ಇಡಬೇಕು. ನಂತರ ಇಲ್ಲಿ ಬದನೆ, ಅನಂತರ ಒಂದು ದೊಡ್ಡ ಟೊಮೆಟೊ ಹಾಕಿದ್ದೇನೆ, ಹಾಗೆಯೇ ನುಗ್ಗೆಕಾಯಿ, ಮತ್ತು ಸ್ವಲ್ಪ ನೀರಿಟ್ಟಿದ್ದೇನೆ ಬೇಯಲಿಕ್ಕೆ. ನಂತರ ಇದಕ್ಕೆ ಅರಶಿನ, ಉಪ್ಪು, ಸ್ವಲ್ಪ ಹುಣಸೆ ಹಣ್ಣನ್ನು ಇಲ್ಲಿ ನೀರಲ್ಲಿ ಹಾಕಿಟ್ಟಿದ್ದೇನೆ, ಹಾಗೆಯೇ ಹುಣಸೆ ನೀರು, ಮತ್ತು ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಿ ಇದೆಲ್ಲವನ್ನು ಜೊತೆಗೆ ಹಾಕಿ ಬೇಯಲಿಕ್ಕೆ ಇಡುವಂಥದ್ದು. ನೀರು ತುಂಬ ಇಡೋದು ಬೇಡ, ನಿಮಗೆ ಸಾರು ತೆಳುವಾಗಿ ಮಾಡೋದಾದ್ರೆ ತುಂಬ ಇಡ್ಬೋದು. ನಾನಿಲ್ಲಿ ಸ್ವಲ್ಪನೇ ನೀರಿಟ್ಟಿದ್ದೇನೆ ನೋಡಿ. ಇಲ್ಲಿ ಇದು ಜಾಸ್ತಿ ಬೇಯಬಾರ್ದು, ಸ್ವಲ್ಪ ಬೇಯುವ ಮತ್ತೆಲ್ಲ ಇದು ಬದನೆ ಎಲ್ಲ ಇದಾಗ್ತದೆ, ಕರಗಿ ಹೋಗ್ತದೆ ಬೆಂದು. ಅದಕ್ಕೆ ಸ್ವಲ್ಪ ಬೇಯ್ತಾ ಬರುವಾಗಲೇ ಮಸಾಲೆ ಹಾಕಬೇಕು. ಮಸಾಲೆಯನ್ನು ತುಂಬ ನೈಸಾಗಿ ಗ್ರೈಂಡ್ ಮಾಡಬಾರ್ದು. ಮಸಾಲೆ ಹಾಕಿದ ನಂತರ ಕುದಿಯುವಾಗ ಅದು ಇನ್ನೂ ಬೇಯ್ತದೆ. ಅದಕ್ಕೆ ಸ್ವಲ್ಪ ಬೇಯ್ತಾ ಬರುವಾಗಲೇ ಮಸಾಲೆ ಹಾಕೋದು. ಮಸಾಲೆ ಮಾಡಿ ನೋಡಿ, ನಾನಿಲ್ಲಿ ಇಷ್ಟು ದಪ್ಪವಾಗಿ ಇಟ್ಟಿದ್ದೇನೆ, ತುಂಬ ತೆಳುವಾಗಿ ನಾನು ಇಡುವುದಿಲ್ಲ. ಮಸಾಲೆ ಕುದೀತಾ ಇರುವಾಗ ಆಚೆ ಕಡೆ ಒಗ್ಗರಣೆ ಕೂಡ ರೆಡಿ ಮಾಡಿದ್ದೇನೆ. ನಾನಿಲ್ಲಿ ಒಗ್ಗರಣೆಗೆ ಎಣ್ಣೆ, ಉದ್ದಿನಬೇಳೆ, ಕರಿಬೇವು ಹಾಗೆಯೇ ಇಂಗು ಇಷ್ಟನ್ನು ಹಾಕಿ ಒಗ್ಗರಣೆ ಒಗ್ಗರಣೆ ಹಾಕಿದ ತಕ್ಷಣ ಮುಚ್ಚಳ ಮುಚ್ಚಬೇಕು. ಆನಂತರ ಸ್ವಲ್ಪ ಹೊತ್ತಾದ ನಂತರ ತೆಗೆದು ಒಗ್ಗರಣೆ ಮಿಕ್ಸ್ ಮಾಡಿದರೆ ಆಯಿತು. ಸೂಪರ್ ಆದೊಂದು ಬದನೆ ಮತ್ತು ನುಗ್ಗೆಕಾಯಿ ಗಸಿ ರೆಡಿ ಆಯಿತು. ಮೀನು ತಿನ್ನುವವರಾದರೆ ಒಂದು ಮೀನು ಫ್ರೈ ಇರಬೇಕು, ವೆಜಿಟೇರಿಯನ್ ಆದರೆ ಒಂದು ಹಪ್ಪಳ ಸೆಂಡಿಗೆ.